ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಯಾವುದೇ ತೆರನಾದಂಥ ಮಷಿನ್ ಯೂಸ್ ಮಾಡದೆ ಮನೆಯಲ್ಲಿಯೇ ನಾವೇ ₹10ಯಲ್ಲಿ ಫಾಲನ್ನು ಯಾವ ತೆರನಾಗಿ ಹಾಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದಕ್ಕೆ ನಾನಿಲ್ಲಿ ನಂದು ಇದು ಹೊಸ ಸೀರೆ, ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಮ್ಯಾಚ್ ಆಗುವಂಥ ಫಾಲನ್ನು ತೊಗೊಂಡಿದ್ದೀನಿ. ಫಾಲು ನೀವು ಯಾವ್ದು ಬೇಕಾದರೂ ಫಾಲ್ ತೊಗೋಬೋದು. ನಾನಿಲ್ಲಿ ಡೈರೆಕ್ಟ್ ಯೂಸ್ ಅಂತ ಇದೆ, ಅದನ್ನು ತೊಗೊಂಡಿದ್ದೀನಿ. ಈಗ ಕೆಲವೊಂದು ಫಾಲ್ಸ್ ಇರ್ತವೆ, ಅದನ್ನು ಒಂದು 5-6 ಅವರ್ಸು ನೀರಲ್ಲಿ ನೆನೆ ಇಡಬೇಕು. ಆ ಥರ ಏನಿಲ್ಲ, ಇವಾಗ ಬಂದಿದ್ದಾವೆ ಅಂದರೆ ಡೈರೆಕ್ಟು ಅಟ್ಯಾಚ್, ಅಂದರೆ ಇವಾಗ ಡೈರೆಕ್ಟ್ ಯೂಸ್ ಮಾಡ್ಕೋಬೋದು. ಅದನ್ನು ಬಟ್ಟೆ 5-6 ತಾಸು ನೆನೆಸಿ ಆಮೇಲೆ ಒಗೆದು ಐರನ್ ಮಾಡಿ ಹಾಕಬೇಕಾಗಿತ್ತು. ಆದರೆ ಈಗೇನಿಲ್ಲ, ಈ ತೆರನಾಗಿ ಡೈರೆಕ್ಟಾಗಿ ನಾವು ಸೀರೆಗೆ ಫಾಲ್ನ ಹಾಕೋಬೋದು. ನಾನಿದು ಸೀರೆಗೆ ಮ್ಯಾಚಿಂಗಾಗಿ ನಮ್ಮದು ಬಾರ್ಡರ್ ಯಾವ ಕಲರ್ ಇದೆ ಅಲ್ವಾ ಅದನ್ನು ಹಾಕೋಬೋದು. ನಾನಿಲ್ಲಿ ವೈಟ್ ಕಲರ್ ಹಾಕೋತಾ ಇದ್ದೀನಿ, ಕ್ರೀಮು ಇರಲಿಲ್ಲ ಅದಕ್ಕೋಸ್ಕರ ವೈಟ್ ಹಾಕೋತಾ ಇದ್ದೀನಿ. ಹೇಗೆ ಹಾಕೋದು ಅಂತ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ನಾವು ಕೆಳಗಡೆ ಪದರು ಅಂದರೆ ನಾವು ಸೀರೆ ಏನು ಕೆಳಗಡೆ ಅಂಚಿರುತ್ತಲ್ವ ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡೇ ಫಾಲ್ ಹಚ್ಕೋಬೇಕು, ಇಲ್ಲ ಅಂದರೆ ಕರೆಕ್ಟ್ ನೋಡ್ಕೊಳ್ಳದೆ ಹಚ್ಚಿದ್ದು ಅಂದರೆ ತಪ್ಪಾಗುತ್ತೆ. ಇವಾಗ ನಂದು ಇದು ಕೆಳಗಡೆ ಕರೆಕ್ಟಾಗಿ ಬಂದಿದೆ. ಇದು ನಮ್ಮದು ಕೈ ಇರುತ್ತಲ್ವ, ಇಷ್ಟು ಆದರೆ ಸಾಕು. ಇಷ್ಟು ಗ್ಯಾಪ್ ಬಿಟ್ಟು ಫಾಲನ್ನು ಅಂಟಿಸ್ಕೋಬೋದು. ನೋಡಿ, ಇಷ್ಟು ಆದರೆ ಸಾಕು. ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ಕಾಟನ್ ದಾರನ ತೊಗೊಂಡಿದ್ದೀನಿ, ಸೇಮ್ ಕಲರು. ಹಾಗೆ ಸಣ್ಣ ಸೂಜಿ ಇರುತ್ತಲ್ವ, ಸಣ್ಣ ಸೂಜಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಫಾಲ್ ಇರುತ್ತಲ್ವ, ಇದನ್ನು ಈ ತೆರನಾಗಿ ಮಾಡಿದರೆ ಆಯಿತು. ಈ ತೆರನಾಗಿ ಮಾಡಿಕೊಂಡು ನಾವೇನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ವ ಅಲ್ಲಿಗೆ ಕರೆಕ್ಟಾಗಿ ಇಟ್ಕೋಬೇಕು. ಹಾಂ, ಇಲ್ಲಿ ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ಇದನ್ನು ತುಂಬ ಈಸಿಯಾಗಿ ಬೇಗನೆ ಹಾಕೋಬೋದು, ಒಂದು ಹಾಫ್ ಆ್ಯನ್ ಅವರಲ್ಲಿ. ಈ ತೆರನಾದಂಥ ಪಿನ್ ಸಿಗುತ್ತಲ್ವ, ಆ ಪಿನ್ಸನ್ನು ನಾನಿಲ್ಲಿ ಹಾಕೋತಾ ಹೋಗ್ತೀನಿ. ಇದರಿಂದ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ ಮತ್ತು ಫಾಸ್ಟಾಗಿ ಕೂಡ ಆಗುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಸೇಫ್ಟಿ ಪಿನ್ ಸಹಿತ ಹಾಕೋಬೋದು. ನಿಮ್ಮ ಹತ್ರ ಯಾವುದೇ ಮಷಿನ್ ಇಲ್ಲದೆ ನಮ್ಮ ಸಾರಿಗೆ ನಾವೇ ಮನೆಯಲ್ಲಿ ಫಾಲ್ ಹಾಕೋಬೋದು. ಈ ತೆರನಾಗಿ ಫುಲ್ ಸಾರಿಗೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಕೊತ ಹಾಕೋತಾ ಹೋಗಬೇಕು.
ನೋಡಿ, ನಾನಿವಾಗ ಹಾಕ್ಕೊಂಡಿದ್ದೀನಿ, ಈ ತೆರನಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇದೇನು ಫಾಲ್ ನಾವು ಎಡ್ಜ್ ಇರುತ್ತಲ್ವ, ಅದನ್ನು ನಮ್ಮ ಸೈಡ್ ತೊಗೊಂಡು ಏನು ಸಣ್ಣ ಸೂಜಿ ಒಳಗೆ ಸೇರಿಸಿ ಇಟ್ಕೊಂಡಿರ್ತೀವಲ್ವ ದಾರನ, ಲಾಸ್ಟಿಗೆ ಒಂದು ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ಫಾಲು ಮತ್ತು ಸೀರೆನ ಈ ತೆರನಾಗಿ ಹಿಡಿದು ಮೇಲ್ಗಡೆಯಿಂದ ಒಂದೆರಡು ಮೂರು ನಾಟ್ ಹಾಕ್ಕೋಬೇಕು. ನಾನಿವಾಗ ಒಂದೆರಡು ಮೂರು ನಾಟ್ ಹಾಕ್ಕೊಂಡಿದ್ದೀನಿ. ಈ ಪಿನ್ನನ್ನು ತೆಗಿತೀನಿ. ಪಿನ್ ತೆಗೆದು ಕೈಯಲ್ಲಿ ಈ ತೆರನಾಗಿ ಫಾಲನ್ನು ಹಿಡ್ಕೊಂಡು ಸ್ವಲ್ಪನೇ ಸ್ವಲ್ಪ ಚುಚ್ಚಿ ಮೇಲ್ಗಡೆ ಎಳ್ಕೊತಾ ಹೋಗಬೇಕು. ಈ ತೆರನಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಇಂಚು ಗ್ಯಾಪ್ ಒಳಗಡೆನೇ ಸ್ವಲ್ಪನೇ ಸೂಜಿನ ಸೀರೆಗೆ ಚುಚ್ಚಿ ಹಾಕೋತಾ ಹೋಗಬೇಕು. ಇದು ಸೇಮ್ ನಾವು ಮಷೀನಲ್ಲೇ ಹಾಕಿದ ಥರನೇ ಬರುತ್ತೆ. ಇಲ್ಲ ಅಂದರೆ ನಿಮ್ಮ ಹತ್ರ ಮಷಿನ್ ಇದೆ ಅನ್ನೋರು ಸಹಿತ ಇಲ್ಲಿ ಕೆಳಗಡೆ ಒಂದು ಮಷಿನ್ ಹೊಲಿಗೆನ ಹಾಕೋಬೋದು. ನೋಡಿ, ಈ ತೆರನಾಗಿ ಕಾಣಿಸುತ್ತೆ. ಇಲ್ಲಿ ಫುಲ್ ಇದೇ ತೆರನಾಗಿ ಹಾಕೋತಾ ಹೋಗಬೇಕು. ನಾನು ಪ್ರತಿಯೊಂದು ಸೀರೆಗೂ ಇದೇ ತೆರನಾಗಿ ಮನೆಯಲ್ಲೇ ಹಾಕೋತೀನಿ. ಹೊರಗಡೆ ಆದರೆ ನಮ್ಮ ಸೈಡು 80 to 100 ಇದೆ. ನಾನು ಒಮ್ಮೆಲೆ ಹೋಲ್ಸೇಲ್ ಅಂಗಡಿಯಲ್ಲಿ ತಂದಿರ್ತೀನಿ. ಹಾಗಾಗಿ ನನಗೆ 6ರಿಂದ 7 ರೂಪಾಯಿ ಒಂದು ಫಾಲ್ ಬೀಳುತ್ತೆ. ದಾರ ಸೇರಿ ಒಂದು ಬಾಕ್ಸ್ ಒಮ್ಮೆಲೆ ತರಿಸಿರ್ತೀನಿ. ಆವಾಗ ನನಗೆ ದಾರಕ್ಕೂ ಸಹಿತ 2ರಿಂದ 3 ರೂಪಾಯಿ ಬೀಳುತ್ತೆ. ನನಗೆ ಹಾಕೋಕ್ಕೆ ಒಂದು ಹಾಫ್ ಆ್ಯನ್ ಅವರಲ್ಲೇ ತೊಗೋತೀನಿ. ಒಂದು ಫಾಲ್ ರೆಡಿ ಆಗಬೇಕಾದ್ರೆ ನನಗೆ ಹಾಫ್ ಆ್ಯನ್ ಅವರಲ್ಲಿ 10 ರೂಪಾಯಿಗೆ ರೆಡಿ ಮಾಡ್ಕೋತೀನಿ. ಅದೇ ಹೊರಗಡೆ ಆದರೆ ಇದಕ್ಕೆ ನಾನು 80 to 100 ರೂಪಾಯಿ ಪೇ ಮಾಡಬೇಕಾಗತ್ತೆ. ಸುಮ್ಮನೆ ಟಿವಿ ನೋಡ್ಕೋತಾ ಖಾಲಿ ಕೂತಿರ್ತೀವಿ. ಈ ತೆರನಾಗಿ ಒಂದು ಕೈಯಲ್ಲಿ ವರ್ಕ್ ಇದ್ದರೆ ಅಂತೂ ಇತ್ತು ವರ್ಕು ಆದಾಗಾಗುತ್ತೆ, ಟಿವಿನೂ ನೋಡಿದಾಗುತ್ತೆ, ಟೈಮ್ ಪಾಸು ಆಗುತ್ತೆ. ನೋಡಿ, ನೀವು ಈ ತೆರನಾಗಿ ಟ್ರೈ ಮಾಡಿ. ಈ ಸೇಮ್ ನಾವು ಹೊಲಿಗೆ ಮಷೀನಲ್ಲಿ ಹಾಕಿದ ಥರನೇ ಕಾಣಿಸುತ್ತೆ ನೋಡಿ. ಇದೇ ತೆರನಾಗಿ ಫುಲ್ ಕಂಟಿನ್ಯೂ ಮಾಡ್ಕೋತಾ ಹೋಗಿ. ಇದು ಪೂರ್ತಿ ಎಂಡ್ ಆದಮೇಲೆ ಯಾವ ತೆರನಾಗಿ ಹಾಕ್ಕೋಬೇಕು ಅಂತ ತೋರಿಸ್ತೀನಿ. ಎಂಡಿಗೆ ಯಾವ ತೆರನಾಗಿ ನಾಟ್ ಹಾಕಬೇಕು ಅಂತ ತೋರಿಸ್ತೀನಿ.
ಇವಾಗ ನಾನು ಹಾಕಿದ್ದೀನಿ ನೋಡಿ, ಸೇಮ್ ಮಷಿನಲ್ಲೇ ಹೊಲಿಗೆ ಹಾಕಿದ ಥರನೇ ಕಾಣಿಸ್ತಿದೆ, ಸ್ವಲ್ಪನೂ ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಎಲ್ಲಾದರೂ ಸ್ವಲ್ಪ ಆದರೂ ಹೊಲಿಗೆ ಕಾಣಿಸ್ತಿದೆಯಾ? ಆ ಥರನಾಗಿ ಸ್ವಲ್ಪ ಸ್ವಲ್ಪನೇ ಸೂಜಿನ ಮೇಲ್ಗಡೆ ಎಬ್ಬಿಸ್ಕೊಂಡು ನಾಟ್ ಹಾಕೋತಾ ಹೋಗಬೇಕು. ಇವಾಗ ಪೂರ್ತಿ ಎಂಡಿಗೆ ಬಂದಿದೆ. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಸ್ವಲ್ಪನೇ ಸೂಜಿನ ಬಟ್ಟೆ ಒಳಗೆ ಹಾಕಿ ಮೇಲ್ಗಡೆ ಎಬ್ಬಿಸಿದ್ರೆ ಆಯಿತು, ನಾಟ್ ಆಗುತ್ತೆ. ಇವಾಗ ಪೂರ್ತಿ ಎಂಡ್ವರೆಗೂ ಹಾಕಿದ್ದೀನಿ.
ಫುಲ್ ಇದೇ ತೆರನಾಗಿ ನೀವು ಎಂಡ್ವರೆಗೂ ಹಾಕೋತಾ ಹೋಗಬೇಕು. ಇವಾಗ ಲಾಸ್ಟಿಗೆ ನಾಟ್ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ಎಡ್ಜ್ಗೆ ಏನು ಮಾಡಬೇಕಂದ್ರೆ ನಾವು ಒಂದು ಅರ್ಧ ಇಂಚಷ್ಟು ಮಡಚ್ಕೊಳ್ಬೇಕು. ಮಡಚ್ಕೊಂಡು ಸ್ವಲ್ಪ ಕೈಯಿಂದ ಜೋರಾಗಿ ಪ್ರೆಸ್ ಮಾಡಿದರೆ ಆಯಿತು, ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಇಲ್ಲಿ ನಾನು ಗುಂಡು ಸೂಜಿಯನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಗುಂಡು ಸೂಜಿ ಇಲ್ಲ ಅಂತಂದರೆ ನಾರ್ಮಲ್ ಪಿನ್ ಇರುತ್ತಲ್ವ, ನಾವು ಸಾರಿಗೆಲ್ಲ ಹಾಕ್ತೀವಿ ಸೇಫ್ಟಿ ಪಿನ್, ಅದನ್ನು ಹಾಕ್ಕೊಂಡ್ರು ನಡೆಯುತ್ತೆ. ಇವಾಗ ಪೂರ್ತಿ ಎಂಡ್ವರೆಗೂ ಅದೇ ತೆರನಾಗಿ ಸ್ವಲ್ಪ ಸ್ವಲ್ಪ ಸೂಜಿನ ಬಟ್ಟೆಗೆ ಚುಚ್ಚಿ ಮೇಲ್ಗಡೆ ಎಳ್ಕೊಂಡ್ರೆ ಆಯಿತು. ಆವಾಗ ನಮಗೆ ಸೇಮ್ ಮಷಿನ್ ಥರನೇ ಹೊಲಿಗೆ ಬರುತ್ತೆ. ಇವಾಗ ಏನು ಬಟ್ಟೆಗೆ ಲಾಸ್ಟಿಗೆ ನಾವು 3 ಸಾರಿ ನಾಟನ್ನು ಹಾಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ತೆರನಾಗಿ ಚುಚ್ಚಿ ದಾರನ ಸೂಜಿಯ ಒಳಗಡೆ ಹಾಕ್ಕೊಂಡು ನಾಟ್ ಹಾಕ್ಕೊಂಡ್ರೆ ಆಯಿತು, ನಾಟ್ ಬಿಗಿ ಆಗುತ್ತೆ. ನಾವು ಏನು ಈ ದಾರನ ಹಾಕೋತಿರ್ತೀವಲ್ವ ನಾಟು, ಅದೇ ಇಂಪಾರ್ಟೆಂಟ್ ಇರುತ್ತೆ, ಅದು ಹುಚ್ಚು ಹೋಗದೆ ಇರೋ ಥರಾಗಿ ಹಾಕೋಬೇಕು. ಇವಾಗ ಮುಗೀತು. ಇನ್ನೊಂದು ಸೈಡಿಗೆ ಅಂದರೆ ನಾವು ಮೊದಲಿಗೆ ಏನು ಸೈಡ್ ಹಾಕ್ಕೊಂಡಿದ್ವಲ್ವ ಅಲ್ಲಿಗೇನ ಬಂತು. ಸೇಮ್ ಅದಕ್ಕೂ ಸಹಿತ ಒಂದೆರಡು ಫಸ್ಟ್ ಸ್ಟಾರ್ಟಿಂಗು ಒಂದೆರಡು ಮೂರು ನಾಟನ್ನು ಬಿಗಿಯಾಗಿ ಹಾಕೋಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ತೆರನಾಗಿ ಸೂಜಿನ ಒಳಗಡೆ ಮಾಡಿ ದಾರನ ಮೇಲ್ಗಡೆ ಮಾಡಿ ಹಾಕೊಂಡ್ರೆ ನಾಟ್ ಆಗುತ್ತೆ. ಇದೇ ತೆರನಾಗಿ ಫುಲ್ ಇದು ಎಡ್ಜ್ವರೆಗೂ ಹಾಕೋಬೇಕು. ಭಾಳ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಕಡಿಮೆ ಟೈಮಿನಲ್ಲೇ ಹಾಕೋಬೋದು. ಸುಮ್ಮನೆ ನಾವು ಮನೆಯಲ್ಲಿ ಖಾಲಿ ಕುಂತು ಟಿವಿ ನೋಡ್ತಿರ್ತೀವಿ, ಆ ಟೈಮ್ನಲ್ಲಿ ಈ ಥರನ ಕೈಯಲ್ಲಿ ಒಂದು ವರ್ಕ್ ಮಾಡ್ಕೋತಾ ಟಿವಿ ನೋಡಿದ್ರೆ ಇತ್ತ ನಮಗೂ ಟೈಮ್ ಪಾಸು ಆದಾಗುತ್ತೆ, ನಮ್ಮದು ದುಡ್ಡು ಸೇವ್ ಆಗುತ್ತೆ, ಹಾಗೆ ನಾವೇ ಮಾಡ್ಕೊಂಡ್ವಿ ಅನ್ನೋ ಖುಷಿನೂ ಇರುತ್ತೆ. ಇವಾಗ ನೋಡಿ ಪೂರ್ತಿ ಎಡ್ಜ್ವರೆಗೂ ಹಾಕಿದೆ. ಆ ಸೂಜಿನ ತಕ್ಕೊಂಡು ಮೇಲ್ಗಡೆ ಹಾಕೋಬೇಕು. ಮೇಲ್ಗಡೆ ಯಾಕೆ ಹಾಕೋಬೇಕಂದ್ರೆ ಅದು ಬಿಗಿ ಆಗಬೇಕು, ಅತ್ತ ಇತ್ತ ಸರಿದಾಡಬಾರ್ದು ಪಾಲು, ಅದಕ್ಕೋಸ್ಕರ. ಇವಾಗ ನಾನು ಎಂಡ್ವರೆಗೂ ಇದೇ ತೆರನಾಗಿ ಹಾಕೋತಾ ಹೋಗ್ತೀನಿ. ಆಮೇಲೆ ಆವಾಗ ಪೂರ್ತಿ ಎಂಡಿಗೆ ಹೋದ್ಮೇಲೆ ಸೂಜಿನ ತಕ್ಕೊಂಡ್ರೆ ಆಯಿತು. ಮೇಲಿಂದ ಮೇಲೆ ಸ್ಯಾರಿನ ಕರೆಕ್ಟಾಗಿ ನೀಟ್ ಮಾಡ್ಕೋತಾ ಇರಬೇಕು, ಅಂದರೆ ಫಾಲು ಕರೆಕ್ಟಾಗಿ ಬರುತ್ತೆ. ನಾವು ಸರಿಯಾಗಿ ಮೇಲಿಂದ ಮೇಲೆ ಕೈಯಿಂದ ತೀಡದೆ ಹೋದರೆ ಅದು ಬಟ್ಟೆ ಮಡಚುತ್ತೆ, ಆವಾಗ ಫಾಲು ಕರೆಕ್ಟಾಗಿ ಕುಂಡಲ್ಲ, ಒಂದು ಕಡೆ ಮುದ್ದೆ ಆದಾಗ ಕಾಣಿಸುತ್ತೆ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ವ, ಈ ತೆರನಾಗಿ ಕೈಯಿಂದ ತೀಡ್ತಾ ಹೋಗಬೇಕು. ಇವಾಗ ನಾನು ಮೇಲ್ಗಡೆನೂ ಗುಂಡು ಸೂಜಿನ ಹಾಕೋತಾ ಇದ್ದೀನಿ, ಯಾಕಂದರೆ ಕರೆಕ್ಟಾಗಿ ಕೂತಂದರೆ ನಾವು ಫಾಸ್ಟಾಗಿ ನಾಟ್ ಹಾಕೋತಾ ಹೋಗ್ಬೋದು. ಪೂರ್ತಿ ಎಂಡ್ವರೆಗೂ ಗುಂಡು ಸೂಜಿನ ಹಾಕ್ಕೋಬೇಕು, ಅಂದರೆ ಸ್ವಲ್ಪನೂ ಅಲುಗಾಡಲ್ಲ. ಕೆಳಗಡೆ ನಮಗೆ ಸಪೋರ್ಟಿಗೆ ಅಂತ ನಾನಿಲ್ಲಿ ಒಂದು ಬುಕ್ಕನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಮಕ್ಕಳ ಎಕ್ಸಾಮ್ ಪ್ಯಾಡ್ಸ್ ಇರುತ್ತವಲ್ಲ, ಅದನ್ನು ಸಹಿತ ಯೂಸ್ ಮಾಡ್ಬೋದು. ಇಲ್ಲ ರಟ್ ಅಂತ ಸಿಗುತ್ತೆ. ಅದನ್ನು ಒಟ್ಟಿನಲ್ಲಿ ದಪ್ಪವಾಗಿರಬೇಕು, ಬಿಗಿಯಾಗಿ ನಮಗೆ ಸಮವಾಗಿರಬೇಕು. ಆ ಥರನಾದಂಥ ಒಂದು ಎಕ್ಸಾಮ್ ಪ್ಯಾಡ್ ಅಥವಾ ಬುಕ್ಕನ್ನು ಯೂಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಇಂಚಿನಕ್ಕಿಂತನೂ ಕಡಿಮೆ ಅಷ್ಟು ಗ್ಯಾಪ್ ಇಟ್ಕೊತ ಇಟ್ಕೊತ ಹೊಲಿಗೆನ ಹಾಕೋತಾ ಹೋಗಬೇಕು. ಇದು ಸೇಮ್ ಮಷಿನ್ನಲ್ಲೇ ಹಾಕಿರೋ ಥರನೇ ಕಾಣಿಸುತ್ತೆ ನಿಮಗೆ. ಲಾಸ್ಟ್ಗೆ ಯಾವ ತೆರನಾಗಿ ಕಾಣಿಸುತ್ತೆ ಅಂತಲೂ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ಅದು ನಾವೇನು ಗುಂಡು ಸೂಜಿ ಸಮೀಪ ಹೋದ ತಕ್ಷಣ ಅದನ್ನು ಸೂಜಿನ ತಕ್ಕೋತಾ ಹೋಗಬೇಕು. ಇದೇ ಥರನಾಗಿ ಎಂಡ್ವರೆಗೂ ಹಾಕ್ಕೊಳ್ಳಿ. ಇವಾಗ ನಾನು ಪೂರ್ತಿ ಎಂಡ್ ಆದಮೇಲೆ ಯಾವ ಥರನಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಸ್ವಲ್ಪನೂ ಸೂಜಿಯಿಂದ ನಾವು ಕೈಯೊಲಿಗೆ ಹಾಕಿದ್ದೀವಿ ಅಂತಲೇ ಕಾಣಿಸಲ್ಲ, ನಾವು ಹೇಗೆ ಮಷಿನಲ್ಲಿ ಹಾಕಿಸಿರ್ತೀವಿ ಅದೇ ಥರನಾಗಿಯೇ ಕಾಣಿಸುತ್ತೆ. ಇವಾಗ ಪೂರ್ತಿಯಾಗಿ ಮುಗೀತು. ಇದಕ್ಕೂ ನಾಟ್ ಹಾಕಿ ದಾರನ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಆದರೂ ಎಲ್ಲಾದರೂ ಮುದ್ದೆ ಆಗಿದೆಯಾ ಅಥವಾ ಬಟ್ಟೆ ಮಡಚಿರೋ ಥರ ಕಾಣಿಸ್ತಿದೆಯಾ? ಇಲ್ಲ ಅಲ್ವಾ? ಇಷ್ಟಕ್ಕೆ ನಾವು 100 ರುಪೀಸು 80 ರುಪೀಸು ಪೇ ಮಾಡ್ತೀವಿ. ಇದನ್ನೇ ಮನೆಯಲ್ಲಿ ನಾವು ಫ್ರೀ ಟೈಮಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಅಲ್ವಾ? ದುಡ್ಡು ಸೇವ್ ಆಗುತ್ತೆ. ನೋಡಿ, ಪೂರ್ತಿಯಾಗಿ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ. ನಾನಂತೂ ಒಂದು ಸೀರೆನೂ ಹೊರಗಡೆ ಹಾಕ್ಸೋಕ್ಕೆ ಕೊಡಲ್ಲ. ನಿಮ್ಮ ಹತ್ರ ಮಷಿನ್ ಇದ್ದರೆ ಅಂತೂ ಇನ್ನೂ ಈಸಿ ಆಗುತ್ತೆ. ಕೆಳಗಡೆ ಒಂದು ಸೈಡು ಮಷಿನ್ ಹೊಲಿಗೆ ಹಾಕೋಬೋದು, ಮೇಲ್ಗಡೆ ಕೈ ಹೊಲಿಗೆ ಹಾಕೋಬೋದು. ಇದು ಟೈಮ್ ಹಾಕೋಕ್ಕೆ 15 ಮಿನಿಟ್ಸ್ ಬೇಕಾಗುತ್ತೆ. ಒಂದು ಸೈಡ್ 15 ಮಿನಿಟ್ಸು, ಇನ್ನೊಂದು ಸೈಡ್ 15 ಮಿನಿಟ್ಸು. ನಿಮ್ಮ ಹತ್ರ ಮಷಿನ್ ಇದ್ದರೆ ನೀವು ಆರಾಮ್ಸೆ 15 ನಿಮಿಷದಲ್ಲಿ ಹಾಕೋಬೋದು. ಇವಾಗ ಪೂರ್ತಿ ಆಗಿದೆ ನೋಡಿ. ನನಗಂತೂ ಈ ತೆರನಾಗಿ ಮನೆಯಲ್ಲೇ ನನ್ನ ಸೀರೆಗೆ ಕುಚ್ಚು ಹಾಕೋದು, ಫಾಲ್ ಹಾಕೋದು, ಹಾಗೆ ವರ್ಕ್ ಮಾಡ್ಕೋದು ಅಂದರೆ ತುಂಬಾ ಇಷ್ಟ. ಫ್ರೀ ಟೈಮನ್ನು ಯೂಸ್ ಮಾಡಿಕೊಂಡು ಸುಮ್ಮನೆ ಖಾಲಿ ಫೋನ್ ನೋಡ್ಕೋತಾ ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮ ಸೀರೆಗೆ ನಾವೇ ಫಾಲ್ ಹಾಕೊಂಡ್ರೆ ಖುಷಿ ಆಗುತ್ತಲ್ವ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.